Hi fam, welcome back to Prasanna Dhanush YouTube channel.
So welcome guys. ಏನಪ್ಪ ಪ್ರತಾಪ್ ಅವರು ನಮಗೆ ದುಡ್ಡು ಕೊಟ್ಟು Paid Promotion ಮಾಡಿಸ್ತಾ ಇದ್ದಾರಾ,
ಎಷ್ಟು ಕೊಡ್ತಾ ಇದ್ದಾರೆ ನಿಮಗೆ?
ಎಷ್ಟು ಕೊಡ್ತಾ ಇದ್ದಾರೆ ಆ್ಯಂಡ್ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ ಸ್ನೇಹಿತರೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಿ ಹೋಗ್ಬಿಡಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸಬ್ರು ವೀಡಿಯೋ ನೋಡ್ತಾ ಇರ್ತಾರಲ್ಲ ಅವ್ರಿಗೆ ಹೇಳ್ತಾರೆ ಅದು. ಸೊ ಗೈಸ್, ಈಗ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಬರ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಏನು ಬರೀ ಪ್ರತಾಪ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಪ್ರತಾಪ್ ಅವರು ನಿಮಗೆ ಎಷ್ಟು ದುಡ್ಡು ಕೊಡ್ತಾ ಇದ್ದಾರೆ, ಎಷ್ಟು ಪೇಡ್ ಪ್ರಮೋಷನ್ಸ್ ಆಗಿ ನಾವು ಮಾಡ್ತಾ ಇದ್ದೀವಿ, ಅದೆಲ್ಲ ನಿಮಗೆ ಒಂದು ಮಾಹಿತಿ ಸಣ್ಣದಾಗಿ ಒಂದು ಕ್ವಿಕ್ ಬ್ರೀಫ್ ಕೊಡಬೇಕು ಸ್ನೇಹಿತರೆ.
ಎಸ್,
ಅದಕ್ಕಾಗಿ ಮೊದಲನೇದಾಗಿ ಈ ಟಾಪಿಕ್ಗೆ ನಾವು ತೊಗೊಂಡ್ವಿ. ಸೊ ನೀನು ನೀನು ಕ್ವಶನ್ಸ್ ಮೊನ್ನೆ ರೀಸೆಂಟಾಗಿ ನೀನು ಕಮೆಂಟ್ಸ್ ಓದ್ತಾ ಇದ್ದೆ, ನೀನು ಕಮೆಂಟ್ಸ್ ಬಂದಾಗ ಇವ್ನು ನನಗೆ ಬಂದು ಹೇಳ್ದ, ಸೊ Paid Promotion ಮಾಡ್ತಾ ಇದ್ದೀರಾ, ಬರೀ ಪ್ರತಾಪ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ರಲ್ಲ ಸ್ನೇಹಿತರೆ. ಸೊ
ಪ್ರತಾಪ್ನ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ಅವರ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಗುಣ, ಅದನ್ನ ನೋಡೇ ಹೊರತು ನಾವು ಬೇರೆ ಯಾವ ಪೇಡ್ ಪ್ರಮೋಷನ್ಸ್ ಮಾಡ್ತಾ ಇಲ್ಲ.
ಸೊ ನಾವೇನು ಒಂದು ರೂಪಾಯಿನೂ ಯಾರ ಹತ್ರನೂ ನಾವು ಕಾಸು ತೊಗೊಂಡಿಲ್ಲ, ಇಲ್ಲ ಪ್ರತಾಪ್ ಅವ್ರ ಹತ್ರನೂ ತೊಗೊಂಡಿಲ್ಲ, ಇಲ್ಲ ಅವ್ರ ಟೀಮಿಂದನೂ ನಾವು ಏನೂ ಬಂದಿಲ್ಲ ಗುರು.
ಎಸ್ ಎಸ್
ಸೊ ನಮಗೆ ಅವ್ರನ್ನ ನೋಡಿದಾಗ ಒಳ್ಳೆ ಹುಡುಗ ಅಂತ ಅನ್ನಿಸ್ತು, ಒಳ್ಳೆ ಕ್ಯಾರೆಕ್ಟರ್ ಗುಣ ಇದೆ, ಬಿಗ್ ಬಾಸಿಂದ ನೋಡಿದ್ದೀವಿ. ಸೊ ಔಟ್ಸೈಡ್ ಇದ್ದಾಗ ಒಂದು ನೆಗೆಟಿವ್ ಇಮೇಜ್ ಇತ್ತು, ಅದು ಆಚೆ ನಾವು ಬಿಗ್ ಬಾಸಿಂದ ನೋಡ್ತಾ ನೋಡ್ತಾ ನಮಗೆ ಏನು ಅನ್ನಿಸ್ತು ಅಂತಂದರೆ, ಇಲ್ಲಪ್ಪ ಇವನು ಒಳ್ಳೆ ಹುಡುಗ, ಮುಗ್ಧ ಇದ್ದಾನೆ. ಇವರು ತುಂಬ ಜನ ಪೋರ್ಟ್ರೇ ಮಾಡೋಕೆ ನೋಡ್ತಾ ಇದ್ದಾರೆ, ಯಾಕಂದರೆ ಔಟ್ಸೈಡ್ ಇರೋ ನೆಗೆಟಿವ್ನ ತುಂಬ ಜನ ನೋಡಿರ್ತಾರೆ. ಪ್ರತಾಪ್ ಯಾರು, drone prathap ಯಾರು ಅಂತ ಗೊತ್ತಿರುತ್ತೆ. ಆ ಬಿಗ್ ಬಾಸ್ ಮನೇಲಿ ಏನಾಯ್ತಪ್ಪ ಅಂತಂದರೆ, ಅಕ್ಕಪಕ್ಕ ಇರೋರಿಗೆ ಒಂದು ನೆಗೆಟಿವ್ ಒಪಿನಿಯನ್ ಇತ್ತು. ಓಕೆ, ಇವನು ಸುಳ್ಳು ಹೇಳ್ತಾನೆ, ಇವನಿಗೆ ಏನು ಬರಲ್ಲ, ಸುಮ್ಮನೆ ಮುಗ್ಧ, ಹಾಗೆ ಹಿಂಗೆ ಅಂತ ಸ್ವಲ್ಪ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಟಾರ್ಗೆಟ್ ಆದಮೇಲೆ ಅವ್ರಿಗೆ ಅವ್ರಿಗೆ ರಿಯಲೈಸ್ ಆಗಿದೆ, ಈಗೆಲ್ಲ ಬಿಗ್ ಬಾಸ್ ಮುಗೀತು ಗುರು. ಸೊ ಬಿಗ್ ಬಾಸ್ ಮುಗಿದ್ಮೇಲೆ ಅವ್ರದ್ದೇ ಆದಂಥ ಒಂದು ವ್ಯಕ್ತಿತ್ವ, ಅವ್ರದ್ದೇ ಆದಂಥ ಒಂದು ಲೈಫ್ ಇದೆ. ಸೊ ನಾವು ಯಾರು ಅದಕ್ಕೆ ತಲೆ ಹಾಕ್ಲಿಕ್ಕೆ ಹೋಗ್ಬಾರ್ದು. ಆ್ಯಂಡ್ ಅವ್ರ ಬಗ್ಗೆ ನಾವು ಏನಕ್ಕೆ ಮಾತಾಡ್ತಾ ಇದ್ದೀವಿ ಅಂತ ತುಂಬ ಜನ ಕೇಳ್ತಿರ್ತಾರಲ್ಲ. ಸೊ ನಾವು ಅವ್ರ ಬಗ್ಗೆ ಮಾತಾಡ್ತಿರೋದು ಏನಪ್ಪ ಅಂತಂದರೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ. ಸೊ ತುಂಬ ಜನ ಅವ್ರನ್ನ ಸುಳ್ಳ ಅಂತ ಕರೆದ್ರಿ.
ಅವ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ ಆ್ಯಂಡ್ ಅವ್ರ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ ಹೊರತು ಬೇರೆ ಯಾವ ಉದ್ದೇಶನೂ ನಮಗಿಲ್ಲ.
ಎಸ್,
ತುಂಬ ಜನ ಹೇಳ್ತಾ ಇರ್ತಾರೆ ಏನೋ ಪ್ರತಾಪ್ ಅವ್ರು ವೀಡಿಯೋ ಮಾಡ್ತಾ ಇರೋದಕ್ಕೋಸ್ಕರನೇ ಸಬ್ಸ್ಕ್ರಿಪ್ಷನ್ ಬರ್ತಾ ಇರೋದು ಅಂತ. ಇಲ್ಲ ಗುರು, ನಾವು ಮಾತಾಡ್ತಾ ಇರೋದು ಒಂದು, ಆ್ಯಂಡ್ ನಮ್ಮ ಒಳ್ಳೆ ಗುಣ, ನಾವು ಪಾಸಿಟಿವಿಟಿನ ಶೇರ್ ಮಾಡ್ತಾ ಇರೋದಕ್ಕೋಸ್ಕರ ನಮ್ಮ ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗ್ತಾ ಇರೋದೇ ಹೊರತು ಬೇರೆ ಯಾವುದೂ ಅಲ್ಲ. ಆ್ಯಂಡ್ ನಮಗೆ ಯಾವ ಪೇಡ್ ಪ್ರಮೋಷನ್ಸು ಬರ್ತಿಲ್ಲ ಗುರುವೆ ಪ್ರತಾಪ್ ಅವ್ರ ಕಡೆಯಿಂದ. ಸೊ ನಾವು ಜೆನ್ಯೂನ್ ಆಗಿ ನಮಗೆ ಅನಿಸಿದ್ದು ಆ್ಯಂಡ್ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬಂದಿರೋ ಫೀಡ್ಬ್ಯಾಕ್ನ ತೊಗೊಂಡು ನಾವು ವೀಡಿಯೋಸ್ನ ಮಾಡ್ತಾ ಇರೋದೇ ಹೊರತು ಬೇರೆ ಯಾವ ಉದ್ದೇಶನೂ ಇಲ್ಲ ನಮ್ಮಲ್ಲಿ.
ಸೊ ಇದಕ್ಕೂ ಮುಂಚೆ ಹೇಗೆ ಬಂದಿಲ್ಲ ಅಂತಲ್ಲ, ನಮಗೆ ಪೇಡ್ ಪ್ರಮೋಷನ್ಸ್ಗಳು ಬಂದಿದೆ ಸ್ನೇಹಿತರೆ. ನಾವು ಇದುವರೆಗೂ ಒಂದು ಕೂಡ ಒಪ್ಕೊಂಡಿಲ್ಲ, because ಅದು ಮೇ ಬಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ನಾವು ಸಮಾಜಕ್ಕೆ ಕೊಡೋ ರೀತಿ ಇರುತ್ತೆ ಗೊತ್ತಾ. ನಾನು ಸುಮ್ಮ ಸುಮ್ಮನೆ ಯಾವುದೋ ಖಾಲಿ ಪಾಲಿ ಮಾಡಿದ ತುಂಬ ಜನ ಇನ್ಫ್ಲೂಯೆನ್ಸರ್ಗಳನ್ನ ನೋಡಿದ್ದೀನಿ ಸ್ನೇಹಿತರೆ, ಯೂಟ್ಯೂಬರ್ಸ್ ಆಗಿ ಇಲ್ಲಾಂದರೆ ಇನ್ಸ್ಟಾಗ್ರಾಮ್ಸ್ ಆಗಲಿ, ಇನ್ಫ್ಲೂಯೆನ್ಸರ್ಗಳು ಏನು ಮಾಡ್ತಾರೆ, ದುಡ್ಡುಗೋಸ್ಕರ ಅನ್ನೆಸೆಸರಿ ಆ್ಯಡ್ಸ್ ಬರುತ್ತೆ.
<laughs>
ಸೊ ಅದು ಸಮಾಜಕ್ಕೆ ಒಳ್ಳೇದಂತೂ ಕೊಡಲ್ಲ ಅದು ಯಾವುದೂ. ಬೆಟ್ಟಿಂಗ್ ಆ್ಯಪ್ಗಳಾಗ್ಬೋದು, ಗ್ಯಾಂಬ್ಲಿಂಗ್ಸ್ ಅಂತೆ, ಆಮೇಲೆ ಏನೋ what ever it is, ಅದು ಅನ್ನೆಸೆಸರಿ ಅನ್ಸುತ್ತೆ. ಅದನ್ನು ಸಮಾಜಕ್ಕೆ ಒಳ್ಳೇದು ಮಾಡಲ್ಲ. ಅದನ್ನು ತುಂಬ ಜನ ನಮ್ಮ ನಮ್ಮ ವೀಡಿಯೋಸ್ಗಳನ್ನ ಕೂಡ ಮಕ್ಕಳುಗಳು ನೋಡ್ತಾ ಇರ್ತಾರೆ. ಆ್ಯಂಡ್ ಇನ್ನೂ ಏಜ್ ಮೀರಿ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ನೋಡ್ತಾ ಇರ್ತಾರೆ. ಅವ್ರಿಗೆಲ್ಲ ನಾವು ಒಂಥರ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಾಗುತ್ತೆ ಅದ್ರ ಬಗ್ಗೆ ನಾವು ಮಾತಾಡಿದ್ರೆ. ಸೊ ಅದಕ್ಕೆ ನಾವು ಆ ಪ್ರಮೋಷನ್ಸ್ಗಳೆಲ್ಲ ಹೋಲ್ಡಲ್ಲಿ ಇಟ್ಬಿಟ್ಟಿದ್ದೀವಿ. ನಾವು ಯಾವುದು ಬೇಡ, ನಮ್ಮ ಪ್ರಮೋಷನ್ ಗಿಮೋಷನ್ ನಮಗೇನು ಬೇಡ, ನಮ್ಮಿಂದ ಒಬ್ರಿಗೆ ಒಳ್ಳೇದಾಗಬೇಕು. ಸೊ ನಾವು ಕೊಡೋ ನಾವು ಮಾತಾಡೋ ರೀತಿ ಅವ್ರಿಗೆ ಇಷ್ಟ ಆಗಬೇಕು, ನಮ್ಮ ಶ್ರಮ ಏನಿರುತ್ತೆ ಅದರಿಂದ ಬರಬೇಕು, ನಮ್ಗೆ ಏನೋ ಆ್ಯಡ್ಸಿಂದ ಬರುತ್ತಲ್ಲ ಅಷ್ಟೇ ಸಾಕು ನಮಗೆ. ಬಟ್ ನಾವು ಪ್ರಮೋಷನ್ ಮಾಡಿ ದುಡ್ಡು ತೊಗೊಂಡು ಜೀವನ ಮಾಡಬೇಕು ಅಂತ ನಮ್ಗೆ ಅಷ್ಟೊಂದು ಬರಗೆಟ್ಟಿಲ್ಲ.
ಎಸ್, ಪ್ರಮೋಷನ್ ಮಾಡ್ತೀವಿ, ಬಟ್ ಒಳ್ಳೆ ರೀತಿಲಿ ಬಂತಂಥ ಪ್ರಮೋಷನ್ಗಳನ್ನ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ.
ಎಸ್,
ಬಟ್ ಇವಾಗ ಸದ್ಯಕ್ಕೆ ಬರ್ತಿರೋ ಈ ಗ್ಯಾಮ್ಲಿಂಗ್ ಆ್ಯಪ್ಗಳು ಅವನ್ನೆಲ್ಲ ಪ್ರಮೋಷನ್ ಮಾಡೋಕೆ ಹೋಗ್ತಾ ಇಲ್ಲ. ಆ್ಯಂಡ್ drone prathap ಟೀಮ್ ಕಡೆಯಿಂದಾಗಲಿ ಅವ್ರ ಕಡೆಯಿಂದಾಗಲಿ ಯಾವುದೇ ಥರ ಅಮೌಂಟ್ಗಳು ನಮ್ಗೆ ಬಂದಿಲ್ಲ. ನಾವು ಸ್ವಂತವಾಗಿ ನಮಗೆ ಅನಿಸಿದ್ದನ್ನ ನಾವು ಹೇಳ್ತಾ ಇದ್ದೀವಿ.
ಸೊ ನಾವು ಇನ್ನೂ ಅವ್ರು ಕೂಡ ಕಾಂಟ್ಯಾಕ್ಟ್ ಕೂಡ ಮಾಡಿಲ್ಲ ಸ್ನೇಹಿತರೆ. ಸೊ ನಮಗೆ ಏನು ಅನ್ನಿಸ್ತು, ನಾವು ಪಬ್ಲಿಕ್ ಒಪಿನಿಯನ್ ತೊಗೊತೀವಿ ಫಸ್ಟ್ ಆಫ್ ಆಲು.
ಎಸ್
ಸೊ ಪಬ್ಲಿಕ್ಕಿಗೆ ಇವಾಗ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟಿಂದ ನೈಂಟಿ ಪರ್ಸೆಂಟ್ ಅವರು drone prathap ಬಗ್ಗೆ ಒಳ್ಳೆಯದೇ ಇದೆ, ಪಾಸಿಟಿವ್ ಇದೆ. ಸೊ ನಾನು ಅಕ್ಕಪಕ್ಕ ನನ್ನ ಫ್ರೆಂಡ್ಸ್ನು ವಿಚಾರಿಸ್ತಾ ಇರ್ತೀನಿ, ನನ್ನ ಕೊಲೀಗ್ಸ್ ಆಗಲಿ ಯಾರೋ ಒಬ್ರು ವಿಚಾರಿಸಿದಾಗ ಅವ್ರ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಬರುತ್ತೆ.
ಎಸ್
ಎಲ್ಲೋ ಒನ್ ಪರ್ಸೆಂಟ್ ಅವ್ರು ಟೂ ಪರ್ಸೆಂಟ್ ಅವ್ರ ಬಗ್ಗೆ ನೆಗೆಟಿವ್ ಬರುತ್ತೆ. ಅದು ನೆಗೆಟಿವ್ ನಾವು ನಿಮ್ಮ ತಪ್ಪು ಅಂತ ಹೇಳ್ತಿಲ್ಲ ಸ್ನೇಹಿತರೆ, because ನನಗೂ ಗೊತ್ತು ತುಂಬ ಜನ ಮೀಡಿಯಾದಲ್ಲಾಗಲಿ ತುಂಬ ಜನ ನೀವು ನೋಡಿರ್ತೀರ, ಆವಾಗ ನೆಗೆಟಿವ್ ಇಂಪ್ಯಾಕ್ಟ್ ಏನಿರುತ್ತೋ ಸೊ ಅದೇ ಕೂಡ ಕ್ಯಾರಿ ಆಗಿರುತ್ತೆ. ತುಂಬ ಜನಕ್ಕೆ ಅದನ್ನು ಟ್ರಸ್ಟ್ ಟ್ರಸ್ಟ್ ಅನ್ನೋದಿರಲ್ಲ.
ಹೌದು,
ಸೊ ಅದೇನಾಗುತ್ತೆ, ನಾವು ಅವ್ರು ತಪ್ಪು ಒಪ್ಕೊಂಡ ಮೇಲೂ ಕೂಡ ಒಬ್ಬೊಬ್ರಿಗೆ ಯೋಚನೆ ಮಾಡ್ತಾರೆ, ಇವನು ಅದೇ ಥರ ತಪ್ಪು ಮಾಡ್ತಾನೆ, ಸೊ ಇವು ಹೌದು ಇವನು ಬೋಗಸ್, ಇಲ್ಲಾಂದರೆ ಅವನೇನೋ ಸುಳ್ಳು ಹೇಳ್ತಾ ಇದ್ದಾರೆ, ಆ ಥರನೇ ಒಪಿನಿಯನ್ ಮೈಂಡಲ್ಲಿರುತ್ತೆ. ಬಟ್ ನಾವು ಅವ್ರು ತಪ್ಪು ಅಂತ ಹೇಳಲ್ಲ ಸ್ನೇಹಿತರೆ, because ನಾವು ಯಾವ ರೀತಿ ವರ್ಡ್ನ ನಾವು ಕ್ರಿಯೇಟ್ ಮಾಡ್ತೀವೋ ಅದೇ ರೀತಿಯೇ ಸ್ಪ್ರೆಡ್ ಆಗ್ತಾ ಇರುತ್ತೆ. ಸೊ ಬಟ್ ಇವಾಗ ಪ್ರೆಸೆಂಟಲ್ಲಿ ಸುದೀಪ್ ಸರ್ ಕೂಡ ಬಿಗ್ ಬಾಸ್ ಆಫ್ ಕ್ಯಾಮ್ರಾದಲ್ಲಿ ಹೇಳಿದ್ರಂತೆ. ಸೊ ಯಾವಾಗ ಆ ಮೂಮೆಂಟಲ್ಲಿ ಬಿಗ್ ಬಾಸ್ ವಿನ್ನರ್ ಅಂತ ಹೇಳಿದ್ಮೇಲೆಲ್ಲ ಮುಗಿದ್ಮೇಲೆ ಸೊ ಆಫ್ ಕ್ಯಾಮ್ರಾದಲ್ಲಿ ಪ್ರತಾಪ್ ಅವ್ರಿಗೆ ಹೇಳಿದ್ರಂತೆ, ಸೊ ಈಗಾಗಲೇ ನಿಮಗೆ ಏನು ನೆಗೆಟಿವ್ ಇತ್ತು ಈಗೆಲ್ಲ ತುಂಬ ಪಾಸಿಟಿವ್ ಆಗಿ ನಿಮ್ಗೆ ಟರ್ನ್ ಆಗಿದೆ. ಸೊ ಇದು ನಿಮ್ಗೊಂಥರ ಇನ್ನೊಂದು ಲೈಫ್ ಇದ್ದಾಗೆ.
ತುಂಬ ಬ್ರೈಟ್ ಫ್ಯೂಚರ್ ಕೂಡ ಇದೆ ನಿಮಗೆ ಮುಂದೆ ಮುಂದೆ ಔಟ್ಸೈಡ್ ಹೋದ್ಮೇಲೆ ಅಂತಲೂ ಒಳ್ಳೆ ಮಾತುಗಳನ್ನ ಹೇಳಿದ್ರಂತೆ.
ಸೊ ಇದು ಆ ಕಿಚ್ಚ ಸುದೀಪ್ ಅವ್ರ ಬಾಯಲ್ಲಿ ಬಂದಂತಹ ಮಾತು ಸ್ನೇಹಿತರೆ.
ಎಸ್
ಸೊ ನೋಡಿ, ಅವರೇ ಅಷ್ಟು ದೊಡ್ಡ ವ್ಯಕ್ತಿ, ಅಷ್ಟು ಸಾಧನೆ ಮಾಡಿದ್ದಾರೆ, ಅವ್ರ ಬಾಯಿಂದನೇ ಬಂತು ಅಂತಂದರೆ ನಾವು ನೀವೆಲ್ಲ ಎಲ್ಲ ಅವ್ರ ಮುಂದೆ ಎಲ್ಲ ಸಣ್ಣವರು. ಸೊ ಅವ್ರ ಮಾತಿಗಾರ ನಾವು ಗೌರವ ಕೊಡಬೇಕಲ್ವ.
ಎಸ್
ಸೊ ಅವ್ರಿಗೂ ಗೊತ್ತಿದೆ ನೆಗೆಟಿವ್ ಇಂಪ್ಯಾಕ್ಟ್ ಹೆಂಗಿತ್ತು, ಬಿಗ್ ಬಾಸ್ ಬಂದು ಆಚೆ ಬಂದಮೇಲೆ ಎಷ್ಟು ಪಾಸಿಟಿವ್ ಆಗಿದೆ. ಆ್ಯಂಡ್ ಸ್ವತಃ ನಮ್ಮ ಪ್ರತುಬಾಯಲ್ಲೇ ಕೂಡ ಬಂತು, ಏನಪ್ಪ ಅಂತಂದರೆ ಯಾರೋ ಅವ್ರಿಗೆ ಟ್ರೋಲ್ ಮಾಡ್ತಿದ್ರು ನೆಗೆಟಿವ್ ಆಗಿ, ಅವರು ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ ಇವಾಗ. ಆ್ಯಂಡ್ ತುಂಬ ಜನ ಅವ್ರಿಗೂ ಕೂಡ ಹೇಳ್ತಾ ಇದ್ದಾರಂತೆ, ಏನೋ Paid Promotion ಮಾಡ್ತಾ ಇದ್ದಾರೆ ಅದು ಇದು ಅಂತೆಲ್ಲ.
ನಾನು ಒಂದು ಹೇಳ್ತೀನಿ ಗುರು, ನಮ್ಮದು ಸುಮ್ಮನೆ ಕಾಮೆಂಟ್ ಸೆಕ್ಷನಲ್ಲಿ ಹಳೆ ವೀಡಿಯೋಸ್ಗಳು ಹೋಗಿ ನೋಡಿ, ಒಂದು ಎರಡು ಮೂರು ಓಕೆ ಕಾಮೆಂಟ್ ಫೇಕ್ ಕಮೆಂಟ್ಗಳು ಹಾಕ್ಬೋದು, ಬಟ್ ಫೇಕ್ ಅಕೌಂಟ್ ಇರ್ಬೋದು ಅಂತ ಹೇಳ್ಬೋದು.
ಎಸ್
ನಾನ್ನೂರು ಐನೂರು ಕಮೆಂಟ್ಸ್ಗಳೆಲ್ಲ ಪಾಸಿಟಿವ್ ಆಗಿ ಬರ್ತಾ ಇದೆ ಅಂತಂದರೆ ನೀವು ಅದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ, ನಮಗೆ ಯಾರಿಗೂ Paid Promotion ಮಾಡ್ತಾ ಇಲ್ಲ. drone prathap ಅವರ ಮನಸ್ಸನ್ನು ನೋಡ್ಬಿಟ್ಟೆ ಅವ್ರನ್ನ ಕಮೆಂಟ್ ಮಾಡ್ತಾ ಇರೋದು, ಅವ್ರ ಅಭಿಮಾನಿಗಳು ಕಮೆಂಟ್ ಮಾಡ್ತಾ ಇರೋದು, ಬೇರೆ ಯಾರು ಫೇಕ್ ಅಕೌಂಟ್ ಆಗಲಿ ದುಡ್ಡು ಕೊಟ್ಬಿಟ್ಟು ಕಮೆಂಟ್ಸ್ ಮಾಡ್ತಾ ಇರೋದಾಗಲಿ ಇಲ್ಲ, ಎಲ್ಲ ರಿಯಲ್ ಆಗೇ ಇದೆ ಆ್ಯಂಡ್ ಯಾವುದೂ ಫೇಕ್ ಇಲ್ಲ ಗುರು.
ಎಸ್ ಸೊ ಗೈಸ್, ಇದೊಂದು ಇನ್ಫಾರ್ಮೇಷನ್ ನಾವು ನಿಮಗೆ ಕೊಡಬೇಕಾಗಿತ್ತು. ಸೊ ತುಂಬ ಜನ ಕಮೆಂಟ್ಸ್ಗಳೆಲ್ಲ ನಾನು ನೋಡ್ತಾ ಇದ್ದೆ. ಹೌದು, ತುಂಬ ಸಪೋರ್ಟ್ ಬಂದಿದ್ದಾನೆ ಇಲ್ಲ ಅಂತ ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಬಟ್ ಸಮ್ಹೌ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅಂತ ಬಂದಾಗ ಟೆನ್ ಪರ್ಸೆಂಟ್ ಅವ್ರು ಮಾತಾಡ್ತಾ ಇದ್ದಾರೆ ಅಂದರೆ ಆನ್ಸರ್ ಕೊಡಬೇಕಾಗುತ್ತೆ. ಸೊ ಬಟ್ ಅವ್ರಿಗೂ ನಾನು ಆನ್ಸರ್ ಕೊಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಒಂದು ರಿಪ್ಲೈ ಕೊಡಬೇಕಾಗಿತ್ತು. Because ನೀವು ಅನ್ಕೊತಾ ಇರ್ತೀರ ತುಂಬ ಜನ ಇವ್ರು ನೆಗೆಟಿವ್ ಆಗಿ ತಿಳ್ಕೊಳ್ಳೋದು ಬೇಡ ಅಂತ. ಸೊ ನಾವು ನಿಮಗೆ ಒಂದು ರಿಪ್ಲೈ ಕೊಡ್ತಾ ಇದ್ದೀವಿ, ಯಾವುದೇ Paid Promotion ಇಲ್ಲ ಬ್ರದರ್.
ಎಸ್
ಸೊ ಅದೊಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ನಮ್ಮಿಂದ ನಿಮ್ಗೆ ಏನಾದರೂ ಪ್ರತಾಪ್ ಅವ್ರ ಬಗ್ಗೆ ಮಾತಾಡ್ತಿರೋದು ನಿಮ್ಗೆ ಏನಾದರೂ ಬೇಜಾರಾಯಿತು ಅಂತಂದರೆ ಬ್ರದರ್, ವೀಡಿಯೋ ನೋಡೋಕ್ಕೆ ಹೋಗ್ಬೇಡಿ, ನಾನು ನಿಮ್ಗೆ ಅಷ್ಟಂತೂ ಸಜೆಷನ್ ಮಾಡ್ತೀನಿ.
ಎಸ್
ಹೌದು, ನಿಮ್ಗೆ ನಾವು ಇಷ್ಟ ಆಗಿಲ್ವಾ, ಇಲ್ಲ ನಾವು ಮಾತಾಡೋ ವೇ ಇಷ್ಟ ಆಗ್ತಿಲ್ವಾ, ಇಲ್ಲ ಅಂತಂದರೆ ಪ್ರತಾಪ್ ಬಗ್ಗೆ ಮಾತಾಡ್ತಿರೋದು ನಿಮ್ಗೆ ಇಷ್ಟ ಆಗ್ತಿಲ್ವಾ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಒಂದು ಒಳ್ಳೆ ರೀತಿಯಲ್ಲಿ ತಿಳಿಸಿ. ಇಲ್ಲ ಅಂತಂದರೆ ನೀವು ಫುಲ್ ವೀಡಿಯೋ ನೋಡ್ತೀರಾ, ಫುಲ್ ವೀಡಿಯೋ ನೋಡ್ಬಿಟ್ಟು ಬಂದ್ಬಿಟ್ಟು ಮತ್ತೆ ನೀವು ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತೀರಾ.
ಅಲ್ಲ, ನಾನು ಕೇಳೋದೊಂದು ನಿಮಗೆ ತಮ್ಮನೇಲಲ್ಲೇ ರೆಡಿ ಇಟ್ಬಿಟ್ಟಿರ್ತೀವಿ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಆ್ಯಂಡ್ ಏನು ಹಾಕಿದ್ದೀವಿ ಅಂತ ಕ್ಯಾಪ್ಷನ್ ಕೂಡ ಮೆನ್ಷನ್ ಮಾಡಿರ್ತೀವಿ.
ಎಸ್
ಅದು ನೋಡ್ಬಿಟ್ಟು ಒಳಗಡೆ ಬಂದು ಫುಲ್ ವೀಡಿಯೋ ನೋಡ್ಬಿಟ್ಟು ಆಮೇಲೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡೋದಲ್ಲ ಸರ್. ಮೊದಲೇ ನೀವು ನೋಡ್ತೀರಾ, ಸ್ಕಿಪ್ ಮಾಡಿಬಿಡಿ, ಮೇಲಕ್ಕೆ ಸ್ಕ್ರೋಲ್ ಮಾಡಿ. ಯಾಕೆ ನೋಡ್ತೀರಿ ನೀವು? drone prathap ಅಂತ ಟಾಪಿಕ್ ಬಂದ ತಕ್ಷಣ ಸ್ಕ್ರೋಲ್ ಮಾಡಾಕ್ಬಿಡಿ. ಆಗಲ್ಲ ಅಂತಂದರೆ ನೋಡಿಬಿಟ್ಟು ಯಾಕೆ ಬಂದ್ಬಿಟ್ಟು ಅಲ್ಲಿ ಕೊನೆ ತನಕ ನೋಡ್ಬಿಟ್ಟು ಮಾಡೋಕ್ಕೆ ಕೆಲಸ ಇಲ್ವೋ ನಿಮಗೆ, ಅದ್ರ ಬಗ್ಗೆ ಯಾಕೆ ಮಾತಾಡ್ತೀರಾ, ಬೇರೆ ಕೆಲಸ ಇಲ್ವೋ ನಿಮಗೆ ಅಂತ ಹೇಳಿ ಕಮೆಂಟ್ ಮಾಡ್ತೀರಲ್ಲ.
ಬ್ರದರ್, ಅದು ನಾವು ನೀವು ಅದು ಓಕೆ, ನಾವು ಕೆಲಸ ಇಲ್ಲದೆ ಮಾಡ್ತಾ ಇಲ್ಲ ಬ್ರದರ್.
ಕೆಲಸ ಇಲ್ಲದೆ ನಾವು ಈ ವಿಡಿಯೋನ ಮಾಡ್ತಾ ಇಲ್ಲ, ನಮಗೂ ತುಂಬ ಕೆಲಸಗಳಿರ್ತವೆ.
ಇದು ನಿಮ್ಗೆ ಏನಂತ ಅನ್ಸಿರುತ್ತೆ ಅಂತಂದರೆ, ಹೌದು ನೀವು ವೀಡಿಯೋ ನೋಡಿರ್ತೀರಾ, ನೀವು ವೀಡಿಯೋ ನೋಡಿದ್ದಕ್ಕೆ ನಮಗೇನು ಬೇಜಾರಿಲ್ಲ, ನಮಗೂ ಇನ್ನೂ ಖುಷಿ ನಮ್ಮ ವೀಡಿಯೋ ನೀವು ನೋಡಿದ್ದೀರಾ ಅಂತ. ಬಟ್ ನಿಮ್ಗೆ ಅನ್ನಿಸ್ತಾ ಹೇಳಬೇಕು ಅಂತ ಅದನ್ನು ಒಂದು ಒಳ್ಳೆ ರೀತಿಲಿ ಹೇಳಿ. ಇಲ್ಲಪ್ಪ ನನಗೆ ಈ ವಿಡಿಯೋ ಕಂಟೆಂಟ್ ನನಗೆ ಇಷ್ಟ ಆಗಿಲ್ಲ, ದಯವಿಟ್ಟು ಈ ಕಂಟೆಂಟ್ನ ಮಾತಾಡಿ ಮಾಡೋಕ್ಕೆ ಹೋಗಬೇಡಿ, ನೆಕ್ಸ್ಟ್ ಬೇರೆ ಏನಾದರೂ ಕಂಟೆಂಟ್ ಬಗ್ಗೆ ನಿಮ್ಗೆ ಅದೊಂದು ತಲೆಯಲ್ಲಿತ್ತ ಸಜೆಷನ್ ಇತ್ತು, ಅದನ್ನು ದಯವಿಟ್ಟು ಯಾರಿಗಾರ ಮಾಹಿತಿ ಏನಾದರೂ ಬೇಕು ಅಂತಂದರೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅದನ್ನು ನೋಡಿ ನಮಗಿನ್ನೂ ಪಾಸಿಟಿವೇ ಬರುತ್ತೆ. ಏ ಏನಪ್ಪ ಇವರು ಯಾರೋ ಒಬ್ಬರು ಬ್ರದರ್ ನನಗೆ ಕಮೆಂಟ್ ಹಾಕಿದ್ದಾರೆ, ಸಿ ನಾವು ಏನೋ ನಿಮ್ಮನ್ನ ಯಾರೋ ಬೇರೆಯವ್ರ ಥರ ನಾವು ನೋಡೋದ ಸ್ನೇಹಿತರೆ, ಒಬ್ಬ ಅಣ್ಣ ತಮ್ಮಂದಿರ ಥರನೇ ನಾವು ನೋಡ್ತೀವಿ, ಯಾರೇ ಆಗಿರ್ಬೋದು, ಕಮೆಂಟ್ಸಲ್ಲಿ ಹುಡುಗಿ ಆಗಿರ್ಬೋದು, ಅಕ್ಕ ತಂಗಿ ಥರನೇ ನಾವು ನೋಡ್ತೀವಿ.
ಎಸ್
ಸೊ ಅವ್ರು ನೀವು ಕಮೆಂಟ್ ಹಾಕಿದಾಗ ನಮಗೊಂಥರ ಖುಷಿ ಬರುತ್ತೆ, ಓ ಯಾರಪ್ಪ ಗೊತ್ತಿಲ್ಲದಿರೋರು ನಮ್ಗೆ ಕಮೆಂಟ್ ಹಾಕಿ ನಮ್ಗೆ ಹರಿಸಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಆ್ಯಂಡ್ ಅದೇ ಥರ ಇನ್ನೊಂದು ಥರ ನೆಗೆಟಿವ್ ಆಗಿ ಮಾತಾಡಿದಾಗ ನಮಗೂ ಕೂಡ ಬೇಜಾರಾಗುತ್ತೆ. ಅಷ್ಟು ಕಷ್ಟಪಟ್ಟು ನಾವು ವೀಡಿಯೋ ಮಾಡ್ತೀವಿ, ಒಂದೇನೋ ಇನ್ಫಾರ್ಮೇಷನ್ ಕೊಡೋಕೆ ಹೋಗ್ತೀವಿ, ನಾವು ವರ್ಲ್ಡ್ಗೆ ಒಂದು ಪಾಸಿಟಿವ್ನೆಸ್ನ ತರೋಣ ಅಂತ ಹೋಗ್ತೀವಿ, ಬಟ್ ಅದು ಇಂಪ್ಯಾಕ್ಟ್ ಬಂದಾಗ ನಮಗೂ ಬೇಜಾರಾಗುತ್ತೆ, ಇದು ಯಾರಪ್ಪ ಇದು ಹಿಂಗೆ ಈ ಥರ ಮಾತಾಡ್ಬಿಟ್ರು ಅಂತ. ಸೊ it's okay, but ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ದಯವಿಟ್ಟು ವೀಡಿಯೋ ನೋಡೋಕ್ಕೆ ಹೋಗ್ಬಿಡಿ. ನಾವು ಬೇರೆಯವ್ರ ಥರ ನಿಮಗೆ ನೆಗೆಟಿವ್ ಆಗಿ ಅದೆಲ್ಲ ಮಾತಾಡೋಕ್ಕೆ ನಂಗೆ ಬರಲ್ಲ ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟ ಆಯಿತಾ ವೀಡಿಯೋ ನೋಡಿ, ಇಷ್ಟ ಆಗಿಲ್ವಾ ಡೈರೆಕ್ಟ್ ಅಲ್ಲಿ ಹಂಗೆ not interested ಅಂತ ಒಂದು ಬರುತ್ತೆ ಆಪ್ಷನ್ ಇರುತ್ತೆ ಅಂದ್ಕೊಂತೀನಿ.
ಎಸ್
ಸೊ ನೋಡ್ಲಿಕ್ಕೆ ಹೋಗ್ಬಿಡಿ, ಸ್ಕಿಪ್ ಮಾಡಿಬಿಡಿ ದಯವಿಟ್ಟು ವೀಡಿಯೋನ.
ಆ್ಯಂಡ್ ಗೈಸ್, ಯಾರೆಲ್ಲ ತುಮಕೂರ್ಗೆ ಹೋಗಿದ್ರಿ ಡ್ರೋನ್ ಪ್ರತಾಪರ್ನ ನೋಡೋದಕ್ಕೆ, ಈಗ ಟೂ ಡೇಸ್ ಬ್ಯಾಕ್ ಭಾನುವಾರ ಏನು ಹೋಗಿದ್ರಲ್ಲ, ಸೊ ಸಿದ್ಧಗಂಗಾ ಸಿದ್ಧಗಂಗಾ ಮಠಕ್ಕೂ ಹೋಗಿದ್ರು.
ಮಠದಲ್ಲಿ ಆಶೀರ್ವಾದ ಕೂಡ ತೊಗೊಂಬಂದರು.
ಎಸ್
ಸೊ ದೇವ್ರ ದರ್ಶನ ಮಾಡಿಕೊಂಡು ಸೊ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದಿದ್ದಾರೆ.
ಆ್ಯಂಡ್ ತುಮಕೂರಲ್ಲಿ ಒಂದು ಯಾವುದೋ ಒಂದು ಗ್ರೌಂಡಲ್ಲಿ ಮೀಟಪ್ ಮಾಡಿದ್ದಾರೆ ಫ್ಯಾನ್ಸ್ಗಳನ್ನೆಲ್ಲ.
ಸೊ ಫ್ಯಾನ್ಸ್ಗಳಂತೂ ಫುಲ್ ಖುಷಿ ಗುರು.
ಎಸ್
ಪ್ರತಾಪ್ನ ನೋಡೋಕ್ಕೆ ಅಂತಲೇ ತುಂಬ ಜನ ಹೋಗಿದ್ದಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸೊ ನೀವು ಯಾರು ಹೋಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
ಎಸ್ ಯಾರು ನೋಡಿದ್ರಿ ಲೈವ್ ಆಗಿ drone prathap ಅವ್ರನ್ನ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ.
ಸೊ ಆ್ಯಕ್ಚುಲಿ ನಾವು ಅನ್ಕೊತಾ ಇದ್ದೀವಿ, ಬಟ್ ನಾವು ಮೀಟ್ ಮಾಡಬೇಕು ಅಂತ ನಮಗೂ ಖುಷಿ ಇದೆ, ಬಟ್ ನಮಗೆ ಟೈಮ್ ಸಾಕಾಗದಿರೋ ರೀಸನ್ಗೋಸ್ಕರ ಸೊ ನಾವು ಆಗ್ತಿಲ್ಲ.
ಎಸ್
ಬಟ್ ಯಾವಾಗಾದರೂ ಒಂದ್ಸತಿ ನೋಡೋಣ, ಫಾರ್ ಗಾಡ್ ಗ್ರೇಸ್ ನಮಗೆಲ್ಲ ಟೈಮ್ ಕೊಡು ಬಂತು ಅಂದರೆ ಅವ್ರನ್ನ ಕೂಡ ಒಂದು ಇಂಟರ್ವ್ಯೂ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಸೊ ನಮಗೇನಾರ ದೇವ್ರೇನಾರು ಚಾನ್ಸ್ ಕೊಟ್ಟರೆ ನಾವು ದೈವ ಖಂಡಿತ ನಾವು ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ.
ಖಂಡಿತ ಮಾಡ್ತೀವಿ.
ನೈಂಟಿ ಪರ್ಸೆಂಟ್ ಕಮೆಂಟ್ಸ್ ನಾನು ನೋಡಿದ್ದೀನಿ. Not that Pratap ಒಬ್ರಿಗೆ ಅಂತಲ್ಲ, ನಮಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾವು ಮಾತಾಡೋ ವೇ ನಿಮ್ಗೆ ಇಷ್ಟ ಆಗ್ತಿದೆ, ಸೊ ಅದು ಕೂಡ ನಮ್ಗೆ ತುಂಬ ಖುಷಿ ಆಗ್ತಿದೆ.
ಎಸ್
ನಾವು ಒಂದು ಇನ್ನೊಂದೇನಪ್ಪ ಅಂದರೆ ಇನ್ನೊಂದು ಲೈಕ್ ತುಂಬ ಜನ not from here Karnataka ಅಂತಲ್ಲ, ತುಂಬ ಜನ ಔಟ್ ಆಫ್ ಕಂಟ್ರಿಯಲ್ಲೆಲ್ಲ ಮಾಡ್ತಾ ಇದ್ದೀರಾ, ಔಟ್ ಆಫ್ ಸ್ಟೇಟು ಅಂತಲ್ಲ, ಔಟ್ ಆಫ್ ಕಂಟ್ರಿಯಿಂದನೇ ಮಾಡ್ತಾ ಇದ್ದೀರಾ. ಸೊ ತುಂಬ ಖುಷಿ ಆಯಿತು ಕಮೆಂಟ್ಸ್ಗಳನ್ನೆಲ್ಲ ನೋಡಿ. ಸೊ ಆ್ಯಂಡ್ ತುಂಬ ಜನ ಒಂದು ಇದಕ್ಕೂ ಒಂದು two to three videos back ಕೂಡ ಹೇಳಿದ್ವಿ ಪ್ರತಾಪ್ ಬಗ್ಗೆ ವೀಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತ. ಆ್ಯಂಡ್ ತುಂಬ ಜನ ಸಪೋರ್ಟ್ ಮಾಡಿ ಪ್ರತಾಪ್ ಬಗ್ಗೆ ವೀಡಿಯೋ ಮಾಡಿ. ಆ್ಯಂಡ್ ನೀವು ನಮಗೆ ಥ್ರೆಟನ್ ಮಾಡಿದ್ರಿ ಪ್ರತಾಪ್ ಬಗ್ಗೆ ವೀಡಿಯೋ ಮಾಡೋದು ನಿಲ್ಸ್ರೆ ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ.
ಬಟ್ ಅವಾಗ ಅವಾಗ ದಕ್ಕಾಗ್ಬಿಡ್ತಿದ್ದೇನಪ್ಪ ಇದು, ಎರಡು ನಿಮಿಷ ನಾನೇ ಶಾಕ್ ಆಗ್ಬಿಟ್ಟೆ, ಈ ಬರೀ ಏನು ಪ್ರತಾಪ್ಗೋಸ್ಕರನೇ ಬರ್ತಾ ಇದ್ರೆ ಇಲ್ಲ ನಮಗೋಸ್ಕರ ಬರ್ತಾ ಇದ್ದೀರಾ ಅಂತ. ಬಟ್ ಎಲ್ಲ ಒಂದೆರಡು ಕಮೆಂಟ್ ಹತ್ರ ಬಂತು.
ಎಸ್, ಏನೋ ಪ್ರತಾಪ್ಗೋ ಏನೋ ಪ್ರತಾಪ್ ವಿಡಿಯೋ ಮಾಡಿದ್ರೆ ಮಾತ್ರ ನಿಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ತೀನಿ, ಇಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ತುಂಬ ಜನ ಹೇಳಿದ್ರು.
So it's okay,
ಏನು ಮಾಡೋಕ್ಕಾಗಲ್ಲ ಗೈಸ್, ಎಲ್ಲ ನೀವು ನಮ್ಮ ಮೇಲೆ ಪ್ರೀತಿ ಎಷ್ಟು ಇಟ್ಟಿದ್ದೀ ಇಟ್ಟಿದ್ದೀರ ಅಂತ ಅದರಲ್ಲೇ ತೋರಿಸುತ್ತೆ.
but whatever it is, but ಆ ಥರ ಥ್ರೆಟನ್ ಬಂತು. ಓ ನೋಡಿ ತುಂಬ ಖುಷಿ ಆಯ್ತಪ್ಪ, ಅದು ಯಾರು ಹೆಸರು ಅಂತ ಗೊತ್ತಿಲ್ಲ,
ಅಲ್ಲ ಬಿಡು, ಅಟ್ಲೀಸ್ಟ್ ಪ್ರತಾಪ್ ಮೇಲಾದ್ರು ಇಷ್ಟೊಂದು ಅಭಿಮಾನ ಇಟ್ಟಿದ್ರಲ್ಲ ಅಂತ ಖುಷಿ ಆಯಿತು.
It's okay. So ಖುಷಿ ಆಯಿತು.
Yes, okay.
ಸೊ ನೋಡೋಣ, ಸೊ ನೆಕ್ಸ್ಟ್ ನಾವು ಆದಷ್ಟು ಪ್ರತಾಪ್ ಅವ್ರ ಬಗ್ಗೆ ಒಂದು ಪಾಸಿಟಿವ್ ಕಂಟೆಂಟ್ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಿಮ್ಗೇನಾದರೂ ಒಂದು ಕಂಟೆಂಟ್ ಮಾಡಬೇಕು ಅಂತಿದ್ದೆ, ಯಾವ್ದಾದ್ರು ಇನ್ಫಾರ್ಮೇಷನ್ ನಿಮಗೆ ಬೇಕಾಗಿತ್ತು ಅಂತ ಅನ್ಸಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ಖಂಡಿತ ಮಾಡ್ತೀವಿ. ಯಾಕಂದರೆ ಇವಾಗ ನಮಗೂ ತುಂಬ ವೀಡಿಯೋಸ್ಗಳು ಇವಾಗ ಮಾನಿಟೈಸೇಷನ್ ಆಗಲಿ ಅದಾಗಲಿ ಇನ್ನೂ ವೀಡಿಯೋ ರೆಡಿ ಮಾಡ್ಕೊಂಡಿಲ್ಲ, ಬಟ್ ನಮಗಂತೂ ಆಗಿದೆ. ಬಟ್ ಅದ್ರ ಬಗ್ಗೆ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಕಂಪ್ಲೀಟಾಗಿ ವೀಡಿಯೋ ಕೊಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆ್ಯಂಡ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ.
ಆ್ಯಂಡ್ ಇನ್ನೊಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ ಏನಂತಂದರೆ, ನಮ್ಮ ಕೆಳಗಡೆ ವೀಡಿಯೋಸ್ಗಳು ತುಂಬ ಇದ್ದಾವೆ ಗೈಸ್. ಆಲ್ಮೋಸ್ಟ್ ಒನ್ ಇಯರಿಂದ ವೀಡಿಯೋಸ್ಗಳು ಬಿಟ್ಟಿದ್ದೀವಿ. ಸೊ ಅದೆಲ್ಲ ಇದ್ದಾವೆ, ಅದೆಲ್ಲ ವ್ಲಾಗ್ಗಳು, ಟ್ರಾವೆಲಿಂಗ್ ವ್ಲಾಗ್ಸ್ ಎಲ್ಲ ಇದ್ದಾವೆ, ಅದೆಲ್ಲ ಹೋಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀವಿ. ಆ್ಯಂಡ್ ಚೆನ್ನಾಗಿತ್ತು ಅಂತಂದರೆ ಕಮೆಂಟ್ಸ್ ಮಾಡಿ ಅಲ್ಲೇನೇ.
ಎಸ್, ಆ್ಯಂಡ್ ತುಂಬ ಜನ ಬರೀ ಈಗ ಹೋಗ್ತಾರ ಪ್ರೆಸೆಂಟ್ ವೀಡಿಯೋದಲ್ಲೂ ಚೆನ್ನಾಗಿ ರೀಚ್ ಆಗ್ತದೆ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ.
ಎಸ್,
ಸೊ ಬಟ್ ಇನ್ನೇನು ಪ್ರೀವಿಯಸ್ ವೀಡಿಯೋಸ್ಗಳು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ.
ಎಸ್, ಅದಕ್ಕೊಂದು ಪ್ರತಿಫಲ ಬೇಕಲ್ಲ ಅಂತ ಅಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇರೋದು.
So and not that here ನೋಡಿ ಚೆನ್ನಾಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀವಿ.
ಎಸ್
ಸೊ ಆ್ಯಂಡ್ ಅದರಲ್ಲೂ ಕೂಡ ಕಮೆಂಟ್ ತಿಳಿಸಿ, ನಮ್ಗೆ ಏನಾದ್ರು ಅದ್ರಲ್ಲಿ ಏನಾದ್ರು ಮತ್ತೆ ನೆಕ್ಸ್ಟ್ ಏನಾದ್ರು ಆಚೆ ನಾವು ಏನಾದ್ರು vlog ಮಾಡ್ತಿದ್ರೆ ನಿಮಗೆ ಅದನ್ನು ಕೂಡ ನಾವು ಚೇಂಜ್ ಮಾಡ್ಕೊಂಡು ಮಾಡ್ತೀವಿ.
ಎಸ್, ಏನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅದರಲ್ಲಿ ಲಾಗ್ಸಲ್ಲಿ, ಟ್ರಾವೆಲಿಂಗ್ ಲಾಗ್ಸಲ್ಲಿ ಅದನ್ನು ತಿಳಿಸಿ ಬೇಕಾದರೆ.
ಸೊ ಎಸ್ ಸ್ನೇಹಿತರೆ, ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಇನ್ನೊಂದು ವೀಡಿಯೋ ಮೂಲಕ ನಿಮಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.